ಒಂದು ಬಾರಿ ದೇವತೆಗಳು ಪರಶಿವನಿಗೆ ಒಂದು ಸಾಹಸ ಕಾರ್ಯವನ್ನು ಒಪ್ಪಿಸಿದರು. ಅವರು ಕಾವಲಿಗಾಗಿ ಪಾರ್ವತಿದೇವಿಗೆ ಮಗನಾಗಿ ಗಣೇಶನನ್ನು ಕೊಟ್ಟರು. ಗಣೇಶನು ಶಕ್ತಿಯುತನಾಗಿದ್ದ. ಒಂದು ಬಾರಿ ಶಿವನು ಒಳಗೆ ಹೋಗಬೇಕೆಂದು ಕೇಳಿದಾಗ ಗಣೇಶನು ತಡೆಯಲು ಪ್ರಯತ್ನಿಸಿದ. ಕೋಪಗೊಂಡ ಶಿವನು ಗಣೇಶನ ತಲೆಯನ್ನೇ ಕತ್ತರಿಸಿದ.
Hey everyone, welcome back to my YouTube channel. Guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನೋಡಿದ್ರಲ್ಲ, ಈ ಥರ ವಿಡಿಯೋನ ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ವಿತಿನ್ ಫೈವ್ ಮಿನಿಟ್ಸಲ್ಲಿ ಕ್ರಿಯೇಟ್ ಮಾಡಿಬಿಟ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಅರ್ನಿಂಗ್ ಮಾಡ್ಕೋಬೋದು, ಓಕೆನಾ? ಹಾಗಾದರೆ ಈ ಥರ ವೀಡಿಯೋಸ್ನ ಎಲ್ಲಿಂದ ಡೌನ್ಲೋಡ್ ಮಾಡೋದು ಮತ್ತು ಸ್ಟೋರಿನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಗಾಯ್ಸ್, ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ ಗಾಯ್ಸ್, ತಡ ಮಾಡದೆ ವಿಡಿಯೋ ಶುರು ಮಾಡೋಣ.
ಗಾಯ್ಸ್, ಫಸ್ಟು ನಮಗೆ ವಿಡಿಯೋ ಬೇಕು. ಸೊ ಗಾಯ್ಸ್, ನಾವು ಪ್ಲೇಸ್ಟೋರ್ ಅಪ್ಲಿಕೇಶನ್ನ ಓಪನ್ ಮಾಡಿ ಇಲ್ಲಿ ಸರ್ಚ್ ಅಂತ ಇದೆಯಲ್ವಾ, ಅಲ್ಲಿ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೇಲೆ ಸರ್ಚ್ ಆ್ಯಪ್ಸ್ ಅಂತ ಇದೆ ನೋಡಿ, ಅಲ್ಲಿ ಬಂದುಬಿಟ್ಟು ನಾವು ಟೈಪ್ ಮಾಡಬೇಕು ಏನಂತ, ಪಿಂಟ್ರೆಸ್ಟ್ ಅಂತ, ಓಕೆನಾ? ಟೈಪ್ ಮಾಡಿ ಸರ್ಚ್ ಅಂತ ಕೊಡಬೇಕು. ಗಾಯ್ಸ್, ನೀವಿಲ್ಲಿ ನೋಡಬಹುದು, ಇಲ್ಲಿ ಫಸ್ಟಲ್ಲಿ ಶೋ ಆಗ್ತಿದೆಯಲ್ವಾ ಅಪ್ಲಿಕೇಶನ್, ಇದೇ ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕು, ಓಕೆನಾ? ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ. ಈಗ ನಾವು ಡೌನ್ಲೋಡ್ ಮಾಡಿದ್ವಲ್ವ, ಆ ಅಪ್ಲಿಕೇಶನ್ನ ಓಪನ್ ಮಾಡ್ಕೋಬೇಕು, ಓಕೆನಾ? ಓಪನ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಸರ್ಚ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಗಾಯ್ಸ್, ಇಲ್ಲಿ ಬಂದುಬಿಟ್ಟು ನಾವು ಟೈಪ್ ಮಾಡಬೇಕು ನಮ್ಮ ವಿಡಿಯೋದ ಟೈಟಲ್, ಓಕೆನಾ? ಗಾಯ್ಸ್, ನಾನಿಲ್ಲಿ ಟೈಪ್ ಮಾಡ್ತಾ ಇದ್ದೀನಿ three D Lord Ganesha video ಅಂತ, ಓಕೆನಾ? ನಿಮಗೆ ಯಾವ ವಿಡಿಯೋ ಬೇಕೋ ಆ ವಿಡಿಯೋದ ಟೈಟಲ್ ಬಂದುಬಿಟ್ಟು ಇಲ್ಲಿ ಟೈಪ್ ಮಾಡ್ಕೊಳ್ಳಿ, ಓಕೆನಾ? ಗಾಯ್ಸ್, ಇಲ್ಲಿ ನೋಡ್ಬೋದು ನಿಮಗೆ ಇಷ್ಟೊಂದು ವಿಡಿಯೋಗಳು ಸಿಗುತ್ತೆ, ಓಕೆನಾ? ನಿಮಗೆ ಯಾವ ವಿಡಿಯೋ ಬೇಕೋ ಅದನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ? ಗಾಯ್ಸ್, ನಾನಿಲ್ಲಿ ಈ ವಿಡಿಯೋನ ಸೆಲೆಕ್ಟ್ ಮಾಡ್ತಿದ್ದೀನಿ. ಕಡೆ ತ್ರೀ ಡಾಟ್ಸ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಥರ್ಡ್ ಆಪ್ಷನ್ ಇದೆಯಲ್ವಾ, ಕಾಪಿ ಲಿಂಕ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಗಾಯ್ಸ್, ಈಗ ನೋಡ್ಬೋದು ನಿಮ್ಮ ವಿಡಿಯೋದ ಲಿಂಕ್ ಬಂದುಬಿಟ್ಟು ಕಾಪಿ ಆಗಿದೆ. ಗಾಯ್ಸ್, ಈಗ ನಾವು ಎಗೈನ್ ನಾವು ಬ್ಯಾಕ್ ಬಟನ್ನ ಕ್ಲಿಕ್ ಮಾಡಬೇಕು. ಗಾಯ್ಸ್, ಈಗ ನಾವು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೋಬೇಕು, ಓಕೆನಾ? ಓಪನ್ ಮಾಡಿಬಿಟ್ಟು ಇಲ್ಲಿ ಸರ್ಚ್ ಅಂತ ಇದೆಯಲ್ವಾ, ಅಲ್ಲಿ ಬಂದುಬಿಟ್ಟು ನಾವು ಟೈಪ್ ಮಾಡಬೇಕು ಪಿಂಟ್ರೆಸ್ಟ್ ವಿಡಿಯೋ ಡೌನ್ಲೋಡ್ ಅಂತ, ಓಕೆನಾ?
ಟೈಪ್ ಮಾಡಿಬಿಟ್ಟು ಸರ್ಚ್ ಅಂತ ಕೊಡಿ. ಗಾಯ್ಸ್, ಇಲ್ಲಿ ನಿಮಗೆ ಫಸ್ಟ್ ವೆಬ್ಸೈಟ್ ಶೋ ಆಗ್ತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಈ ಥರ ಓಪನ್ ಆಗುತ್ತೆ, ಓಕೆನಾ? ಗಾಯ್ಸ್, ಇಲ್ಲಿ ಸಿಂಪ್ಲಿ ಪೇಸ್ಟ್ your links ಅಂತ ಇದೆ ನೋಡಿ, ಅಲ್ಲಿ ಬಂದುಬಿಟ್ಟು ನೀವು ಈಗ ಕಾಪಿ ಮಾಡಿದ್ರಲ್ವಾ ನಿಮ್ಮ ವಿಡಿಯೋದ ಲಿಂಕ್, ಅದನ್ನ ಬಂದುಬಿಟ್ಟು ಇಲ್ಲಿ ಪೇಸ್ಟ್ ಮಾಡಬೇಕು, ಓಕೆನಾ? ಪೇಸ್ಟ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಡೌನ್ಲೋಡ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಈ ಥರ ಕೆಳಗಡೆ ಸ್ಕ್ರೋಲ್ ಮಾಡಬೇಕು, ಓಕೆನಾ? ಇಲ್ಲಿ ತ್ರೀ ಡಾಟ್ ಶೋ ಆಗ್ತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಫಸ್ಟ್ ಆಪ್ಷನ್ ಇದೆಯಲ್ವಾ ಡೌನ್ಲೋಡ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಗಾಯ್ಸ್, ಈಗ ನೋಡ್ಬೋದು ನಮ್ಮ ವಿಡಿಯೋ ಬಂದ್ಬಿಟ್ಟು ಡೌನ್ಲೋಡ್ ಆಗಿದೆ, ಓಕೆನಾ? ನಾನು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೋತಿದ್ದೀನಿ, ಓಕೆನಾ? ಓಪನ್ ಮಾಡಿಬಿಟ್ಟು ಇಲ್ಲಿ ಸರ್ಚ್ ಅಂತ ಇದೆಯಲ್ವಾ, ಅಲ್ಲಿ ಬಂದ್ಬಿಟ್ಟು ನಾವು ಟೈಪ್ ಮಾಡಬೇಕು ಚಾಟ್ ಜಿ ಪಿ ಟಿ ಅಂತ, ಓಕೆನಾ? ಟೈಪ್ ಮಾಡಿದರೆ ಇಲ್ಲಿ ಫಸ್ಟ್ ವೆಬ್ಸೈಟ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ನೀವು ಬಂದುಬಿಟ್ಟು ಅಲ್ಲಿ ಟೈಪ್ ಮಾಡಬೇಕು ಏನಂತ, write one story about Lord Ganesha in hundred words in Kannada ಅಂತ, ಓಕೆನಾ? ಗಾಯ್ಸ್, ನಿಮಗೆ ಯಾವ ಸ್ಟೋರಿ ಬೇಕೋ ಆ ಸ್ಟೋರಿ ಟೈಟಲ್ನ ಇಲ್ಲಿ ನೀವು ಟೈಪ್ ಮಾಡಬೇಕು, ಓಕೆನಾ? ಗಾಯ್ಸ್, ನೀವು ಲಾಂಗ್ ವಿಡಿಯೋ ಮಾಡೋದಾದರೆ ಇಲ್ಲಿ ಹಂಡ್ರೆಡ್ ವರ್ಡ್ಸ್ ಅಂತ ಕೊಡಬೇಡಿ, ಇಲ್ಲಿ ಬಂದುಬಿಟ್ಟು ನೀವು ತೌಸಂಡ್ ಅಂತ ಕೊಡಿ, ಓಕೆನಾ? ಬೇಕಂದರೆ ಇಲ್ಲಿ ಪಕ್ಕದಲ್ಲಿ ಯಾರೋ ಬಟನ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ನೋಡಬಹುದು guys, chat G P T ನಮಗೆ ಸ್ಟೋರಿ ಕ್ರಿಯೇಟ್ ಮಾಡಿ ಕೊಟ್ಟಿದೆ, ಓಕೆನಾ? ಗಾಯ್ಸ್, ಇವಾಗ ನಾವು ಏನು ಮಾಡಬೇಕಂದ್ರೆ ಇದನ್ನೆಲ್ಲ ಕಾಪಿ ಮಾಡಬೇಕು, ಓಕೆನಾ? ಈಗ ನಮ್ಮ ಮೊಬೈಲ್ನಲ್ಲಿ ನೋಟ್ಸ್ ಅನ್ನೋ ಒಂದು ಅಪ್ಲಿಕೇಶನ್ ಇರುತ್ತೆ ನೋಡಿ, ಅದನ್ನ ಓಪನ್ ಮಾಡ್ಕೊಳ್ಳೋಣ, ಓಕೆನಾ? ಓಪನ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಪ್ಲಸ್ ಮಾರ್ಕ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಕಾಪಿ ಮಾಡಿದ್ರಲ್ವ, ಅದನ್ನ ಬಂದುಬಿಟ್ಟು ಇಲ್ಲಿ ಪೇಸ್ಟ್ ಮಾಡಬೇಕು, ಓಕೆನಾ? ಪೇಸ್ಟ್ ಮಾಡಿದ ಮೇಲೆ ನೀವು ಇದನ್ನ ಸ್ಕ್ರೀನ್ಶಾಟ್ ತೆಗೀರಿ, ಓಕೆನಾ? ಈಗ ನೀವು ಎಗೈನ್ ನೀವು ಬ್ಯಾಕ್ ಬಟನ್ನ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಸ್ಟೆಪ್ ಏನಂದರೆ ವಿಡಿಯೋ ಎಡಿಟಿಂಗ್, ಓಕೆನಾ? ಗಾಯ್ಸ್, ಇದೇ ಇಂಪಾರ್ಟೆಂಟ್ ಸ್ಟೆಪ್, ಯಾಕಂದರೆ ನಾವು ಇದನ್ನು ಕರೆಕ್ಟಾಗಿ ಮಾಡಿದರೆ ನಮಗೆ ಕಾಪಿ ರೈಟ್ ಬರಲ್ಲ, ಓಕೆನಾ? ನಾವು ಎಡಿಟಿಂಗ್ ಮಾಡೋದಕ್ಕೆ ಕೈನ್ ಮಾಸ್ಟರ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳೋಣ, ಓಕೆನಾ? ಗಾಯ್ಸ್, ಓಪನ್ ಮಾಡಿದ ಮೇಲೆ ಇಲ್ಲಿ ಕ್ರಿಯೇಟ್ ನ್ಯೂ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ನಿಮ್ಮದು ಲಾಂಗ್ ವಿಡಿಯೋ ಆದರೆ ಈ ರೇಷಿಯೋನ ಸೆಲೆಕ್ಟ್ ಮಾಡಬೇಕು, ಓಕೆನಾ? ನಿಮ್ಮದು ಶಾರ್ಟ್ ವಿಡಿಯೋ ಆದರೆ ಇಲ್ಲಿ ಸೆಕೆಂಡ್ ಆಪ್ಷನ್ ಇದೆ ನೋಡಿ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಗಾಯ್ಸ್, ನಾನು ನಿಮಗೆ ಇವತ್ತು ಶಾರ್ಟ್ ವಿಡಿಯೋ ಎಡಿಟ್ ಮಾಡೋದನ್ನ ಹೇಳಿಕೊಡ್ತೀನಿ, ಓಕೆನಾ?
ಸೊ ಗಾಯ್ಸ್, ನಾನಿಲ್ಲಿ ಸೆಲೆಕ್ಟ್ ಮಾಡ್ತಿದ್ದೀನಿ ಈ ರೇಷಿಯೋನ, ಓಕೆನಾ? ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಕ್ರಿಯೇಟ್ ಅಂತ ಒಂದು ಆಪ್ಷನ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಗಾಯ್ಸ್, ಈಗ ಬಂದ್ಬಿಟ್ಟು ನಾವು ನಮ್ಮ ವಿಡಿಯೋನ ಸೆಲೆಕ್ಟ್ ಮಾಡಬೇಕು, ಓಕೆನಾ? ಗಾಯ್ಸ್, ಒಂದೊಂದಾಗೆ ಈಗ ನಮ್ಮ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಓಕೆನಾ? ಎಲ್ಲ ವಿಡಿಯೋ ಬಂದ್ಬಿಟ್ಟು ಆ್ಯಡ್ ಆಗಿದೆ, ಓಕೆನಾ ಗಾಯ್ಸ್? ಅದಾದ ಮೇಲೆ ನಾವೇನು ಮಾಡಬೇಕಂದ್ರೆ ಎಲ್ಲ ವಿಡಿಯೋನ ಸೆಲೆಕ್ಟ್ ಮಾಡಿಬಿಟ್ಟು ಗಾಯ್ಸ್, ಈಗ ಎಲ್ಲ ವಿಡಿಯೋನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಓಕೆನಾ ಗಾಯ್ಸ್? ಈಗ ನಾವು ಒಂದೊಂದೇ ವಿಡಿಯೋನ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ಮಿಕ್ಸರ್ ಅನ್ನೋ ಒಂದು ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಈ ಆಪ್ಷನ್ನ ಬಂದುಬಿಟ್ಟು ನಾವು ಝೀರೋಗೆ ತರಬೇಕು, ಓಕೆನಾ? ಈ ಥರ ಕಮ್ಮಿ ಮಾಡ್ಕೋಬೇಕು. ಎಗೈನ್ ನೀವು ನೆಕ್ಸ್ಟ್ ವೀಡಿಯೋನ ಸೆಲೆಕ್ಟ್ ಮಾಡಬೇಕು, ಮಿಕ್ಸರ್ ಆಪ್ಷನ್ನ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿದ ಮೇಲೆ ಇದನ್ನ ಝೀರೋಗೆ ತರಬೇಕು, ಓಕೆನಾ? ಇದೇ ಥರ ಎಲ್ಲ ವೀಡಿಯೋಗೂ ಮಾಡಬೇಕು, ಓಕೆನಾ? ಇವಾಗ ಬಂದುಬಿಟ್ಟು ನಮ್ಮ ವಿಡಿಯೋ ಲಾಂಗ್ ಇದೆ ಅಲ್ವಾ, ಅದನ್ನ ಸೆಲೆಕ್ಟ್ ಮಾಡ್ಕೊಬಿಟ್ಟು ಟ್ರಿಮ್ ಮಾಡ್ಕೋಬೇಕು, ಓಕೆನಾ? ಈಗ ನೆಕ್ಸ್ಟ್ ವಿಡಿಯೋನ ಸೆಲೆಕ್ಟ್ ಮಾಡಬೇಕು, ಈ ಥರ ಟ್ರಿಮ್ ಮಾಡ್ಕೋಬೇಕು, ಓಕೆನಾ? ಈ ಥರ ಟ್ರಿಮ್ ಮಾಡಿದ್ರೇ ನಿಮಗೆ ಅರ್ಥ ಆಗಲ್ಲ ಕಾಪಿ ಮಾಡಿದ್ದು ಅಂತ, ಓಕೆನಾ? ಈ ಥರ ಟ್ರಿಮ್ ಮಾಡ್ಕೋಬೇಕು. ಗಾಯ್ಸ್, ಟ್ರಿಮ್ ಮಾಡಿ ಆದಮೇಲೆ ನೆಕ್ಸ್ಟು ನಾವು ಇಲ್ಲಿ ಅಡ್ಜಸ್ಟ್ಮೆಂಟ್ ಅನ್ನೋ ಒಂದು ಆಪ್ಷನ್ ಶೋ ಆಗ್ತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿ ನೀವು ಇದನ್ನ ಈ ಥರ ಸ್ವಲ್ಪ ಜಾಸ್ತಿ ಸ್ವಲ್ಪ ಕಮ್ಮಿ ಈ ಥರ ಮಾಡ್ಕೋಬೇಕು, ಓಕೆನಾ? ಎಲ್ಲ ವೀಡಿಯೋಗೂ ಇದೇ ಥರ ಮಾಡ್ಕೋಬೇಕು, ಆವಾಗಲೇ ಸ್ವಲ್ಪ ಕಲರ್ ಚೇಂಜ್ ಆಗಿ ಕಾಣಿಸುತ್ತೆ, ಓಕೆನಾ? ನೀವು ವಿಡಿಯೋನ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಅಡ್ಜಸ್ಟ್ಮೆಂಟ್ ಅನ್ನೋ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡಿಬಿಟ್ಟು ಈ ಥರ ನಿಮಗೆ ಸ್ವಲ್ಪ ಈ ಥರ ಸ್ವಲ್ಪ ಜಾಸ್ತಿ ಕಮ್ಮಿ ಮಾಡಬೇಕು. ವಿಡಿಯೋನ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಅಡ್ಜಸ್ಟ್ಮೆಂಟ್ ಅನ್ನೋ ಒಂದು ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ನೀವು ಬ್ರೈಟ್ನೆಸ್ನ ಈ ಥರ ಜಾಸ್ತಿ ಮಾಡ್ಕೋಬೋದು, ಕಾಂಟ್ರಾಸ್ಟ್ನ ಸ್ವಲ್ಪ ಕಮ್ಮಿ ಮಾಡಿ, ಸ್ಯಾಚುರೇಷನ್ನ ಹೀಗೆ ಮಾಡ್ಕೋಬೇಕು. ನೆಕ್ಸ್ಟು ಇದನ್ನು ಹೀಗೆ ಮಾಡ್ಕೊಳ್ಳಿ. ಎಲ್ಲ ವೀಡಿಯೋಗೂ ಇದೇ ಥರ ನೀವು ಸೆಲೆಕ್ಟ್ ಮಾಡಿಬಿಟ್ಟು ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ, ಓಕೆನಾ?
ನಮ್ಮ ವಿಡಿಯೋಗೆ ಕಲರ್ ಆ್ಯಡ್ ಮಾಡಿದ ಮೇಲೆ ನೆಕ್ಸ್ಟ್ ಪ್ರೊಸೆಸ್ ಏನಂದರೆ ನಾವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಆ್ಯಡ್ ಮಾಡೋದು, ಓಕೆನಾ? ಗಾಯ್ಸ್, ನಿಮ್ಮ ಹತ್ರ ಗಾಡ್ಗೆ ರಿಲೇಟೆಡ್ ಯಾವುದಾದರೂ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದ್ದರೆ ಅದನ್ನ ಆ್ಯಡ್ ಮಾಡ್ಕೊಳ್ಳಿ, ಓಕೆನಾ? ಗಾಯ್ಸ್, ಇಲ್ಲಿ ಸಿಂಪ್ಲಿ ಆಡಿಯೋ ಅನ್ನೋ ಒಂದು ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಈ ಥರ ನಿಮ್ಮ ಮ್ಯೂಸಿಕ್ಗಳು ಶೋ ಆಗುತ್ತೆ. ಅದರಲ್ಲಿ ನಿಮಗೆ ಬಂದುಬಿಟ್ಟು ಅದರಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕು, ಓಕೆನಾ? ಈ ಥರ ಸೆಲೆಕ್ಟ್ ಮಾಡ್ಕೋಬೇಕು.
ಒಂದಾನೊಂದು ಕಾಲದಲ್ಲಿ.
ಗಾಯ್ಸ್, ನೆಕ್ಸ್ಟ್ ಸ್ಟೆಪ್ ಏನಂದರೆ ವಾಯ್ಸ್ ಓವರ್ ಕೊಡೋದು, ಓಕೆನಾ? ಗಾಯ್ಸ್, ನೀವು ಓನ್ ವಾಯ್ಸ್ನು ಕೊಡ್ಬೋದು, ಇಲ್ಲಾಂದರೆ ಎ ಐ ವಾಯ್ಸ್ನು ಕೂಡ ಯೂಸ್ ಮಾಡ್ಬೋದು, ಓಕೆನಾ? ಗಾಯ್ಸ್, ನೀವು ಓನ್ ವಾಯ್ಸ್ ಕೊಟ್ಟರೆ ಒಳ್ಳೆಯದು, ಓಕೆನಾ? ನೀವು ಓನ್ ವಾಯ್ಸ್ ಕೊಟ್ಟರೆ ಒಳ್ಳೆಯದು, ಓಕೆನಾ? ಗಾಯ್ಸ್, ಈಗ ನಾವು ಬ್ಯಾಕ್ ಬಟನ್ನ ಕ್ಲಿಕ್ ಮಾಡಬೇಕು, ಓಕೆನಾ? ಗಾಯ್ಸ್, ನಾವು ಓನ್ ವಾಯ್ಸ್ ಕೊಡೋದಾದರೆ ಇಲ್ಲಿ ಸಿಂಪ್ಲಿ ಲೇಯರ್ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೀಡಿಯಾ ಅನ್ನೋ ಒಂದು ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಗಾಯ್ಸ್, ಈಗ ನಾವು ಸ್ಕ್ರೀನ್ಶಾಟ್ ತೆಗೆದ್ವಲ್ವಾ, ಅದನ್ನ ಬಂದುಬಿಟ್ಟು ನಾವು ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು, ಓಕೆನಾ? ಓಕೆ ಗಾಯ್ಸ್, ಈಗ ಗೊತ್ತಾಯ್ತಲ್ಲ ನಿಮಗೆ ವಿಡಿಯೋ ಹೇಗೆ ಡೌನ್ಲೋಡ್ ಮಾಡೋದು ಮತ್ತು ಎಡಿಟ್ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.